ನಾವ ಹೋಟೆಲ್ದಾಗ ಅಡ್ಗೆ ಮಾಡೋ ಭಟ್ರ ಭಜಂತ್ರಿ ಹೇಳತ್ನ, ನಾವ ಅಡ್ಗೆ ಮಾಡೋ ಭಟ್ರ. ಮುಂಜಾನೆ ಐದು ಗಂಟೆಗೆ ಬಜಿ ಬಾಳಕ್ ಚಾಲೂ ಮಾಡಿದಂದ್ರೆ ಸಾಯಂಕಾಲ ತಕ ಪುರೇ ಬಜಿ ಬಜಿ ಪುರೇ ಬಜಿ ಬಜಿ ಬಿಟ್ಟ ಬಿಡ್ತು. ಇಟ್ಟು ಬಿಟ್ರು ನಮ್ಮ ಮಾಲಕಗೆ ಒಂದು ಸ್ವಲ್ಪ ನನ್ನ ಮ್ಯಾಗ ಕರುಣೆನ ಬರಂಗಿಲ್ಲ. ಅದಕ್ಕಾಗಿ ನಾ ಏನು ಕೆಲಸ ಮಾಡಿನಪ್ಪ ಅಂದ್ರೆ ಒಂದು ಸಾಂಬಾರು ಮಾಡಕ್ಕೆ ಒಂದು ಹೆಣ್ಣಾಳು ಬೇಕಾಗಿತ್ತು. ಯಾವ್ದಾರ ಇದ್ರ ಅಟ್ ಹೇಳ್ರಪ್ಪ ನಿಮ್ಮ ಕಡೆ. ಟುಬಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುಬಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಏರುತ್ತಾ ಏರುತ್ತಾ ಮೇಲೆ ನಾ ಹಾರುವೆ, ಏರುತ್ತಾ ಏರುತ್ತಾ ಮೇಲೆ ನಾ ಹಾರುವೆ ಹಾರುವೆ. ಟುಬಿ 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 ಎಂದು ಹಾಡುವ ನೋಡಿದೆ, ಟುಬಿ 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 ಎಂದು ಹಾಡುವ ನಿನ್ನೆಯ ನೋಡಲು ನಾಳೆ ಭುವಿಯ ತುಂಬಿದ ಯೌವ ಈ ದಿನ ನಿನ್ನ ಎನ್ನುತ್ತಾ ಹಾಡಿದೆ, ಆಗ ಹೊಸತನ ಮೂಡಿದೆ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿದು ಮೋಡವ ಕರಗಿ ಆಡುತ್ತ ಕುಡಿದು ನೆನೆಸುತ್ತಾ ತಾರೆಯ ನಾನು ಕಳೆದೆನು ರಾತ್ರಿಯ. ನೂರು ಕಲ್ಪನೆ ಮಾಡಿದೆ, ನೂರು ರಾಗವ ಹಾಡಿದೆ, ನೂರು ಕಲ್ಪನೆ ಮಾಡಿದೆ, ನೂರು ರಾಗವ ಹಾಡಿದೆ. ಟುಬಿ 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 ಟುಬಿ.
ಮ್ಯಾಗಿನ ಓಣಗ ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಡ್ರ ಹೊಂಟ್ರ ಜಂಪ ಹೊಡಿತಾ ಹೋಗಲ್ಲ. ಮ್ಯಾಗಿನ ಓಣಗ ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಡ್ರ ಹೊಂಟ್ರ ಜಂಪ ಹೊಡಿತಾ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳ್ತಾವ ಮಾರಿ ಡಿಂಪಲ್ಲ, ಅವನ ಮಾರಿ ಮ್ಯಾಗ ಬೀಳ್ತಾವ ಮಾರಿ ಡಿಂಪಲ್ಲ. ಓದ್ ಕೊಟ್ಟಾನೋ ಫೋನ್ ನಂಬರ್ ಕೇಳಾನೋ, ಓದ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಡಿನ ಹುಡುಗ, ನಮ್ಮ ನಾಡಿನ ಹುಡುಗ, ನಮ್ಮ ನಾಡಿನ ಹುಡುಗ ಕಾಲಾಗೊಂದು ದಾರ ಕಟ್ಟಾನ, ನಮ್ಮ ನಾಡಿನ ಹುಡುಗ ಕಾಲಾಗೊಂದು ದಾರ ಕಟ್ಟಾನ.
ಸಿಟ್ಟಿ ವಾಜಲಿ ಬಾಬಾ ते सिट्टी नाही, फक्त चिटी चिट्टी चिट्टी वाजली, गाडी सुटली, ना पदर गेला नवर.
ಪದರ गेला नवर पोरी जरा जपून दांडा धर, पोरी जपून दांडा धर, जपून दांडा धर, जपून दांडा धर. सीटी वाजली गाडी सुटली, सीटी वाजली गाडी सुटली, हा पदर गेला नवरा. हा पोरी जरा जपून दांडा धर, जरा जपून दांडा धर, जरा जपून दांडा धर.
मुझे
पहिलंच सिटीला, पहिलंच गाडीला, पैसच गाडीला, पहिलंच भेटीला, ती बघून मला गेली कोपऱ्याला. हसू लागली, लोळू लागली, हसू लागली, बोलू लागली, पण काळजात करते
मुझे तेरे जैसा लड़का मिल जाए तो क्या बात हो, मुझे तेरी जैसा लड़का मिल जाए तो क्या बात हो। मेरे पास बनाए मेरे दिल धड़कावे, मेरे पास बनाए मेरे दिल धड़का। ಹರಿದ್ರು ಯಪ್ಪ ನನ್ನ ಚೀಲ ಹರಿತೋ ಯಪ್ಪ ಹರಿತ.
ನನ್ನ ಸೌಟು ಮುರಿತ್ರೋ ಯಪ್ಪ, ಸೌಟು ಮುರಿತ್ ನಂದು.
ಏ ಏ ನಿನ್ನ ಸೊಟ್ಟಿಗೆ ಹರಿದ ಲಾಟನ ಕಟ್ಲಿ, ಯಾಕ ಕಣ್ಣು ಕಾಣಿಸಂಗಿಲ್ಲ ನಿನ್ನುವ?
ನಿನ್ನೂ ಕಣ್ಣು ಕಾಣ್ತಾವಿಲ್ವ?
ಯಾಕನ
ನಿನ್ನ ಹರಕ್ ಚೀಲ್ನ್ಯಾಗ ತೂತು ಆತ ಉಗುಳ್ಯಾರೇನ ಯಾರ? ಎಲ್ಲಿಂದ ಉಗುಳ್ಯಾರೇನ? ಈ ಗನಸ್ ಗನಸರು ಕಾಣುದಿಲ್ಲ, ಎದುರಿಗೆ ಬರೋರ.
ಯಾಕ ಹುಡುಗ, ಯಾಕ ಹುಡುಗ, ಯಾಕ ಕಣ್ಣು ಕಾಣಿಸಂಗಿಲ್ಲ ನೀನು? ಎದ್ರಿಗೆ ಬಂದು ಮತ್ತೆ ನನಗ ಮಾತಾಡ್ತಿಯಲ್ಲ ಯಾಕ?
ಯಾಕಂಬ ನೀ ಎದುರಿಗೆ ಬಂದು ನನ್ನ ಹಾದು ನನಗ ಯಾಕತ್ತ ಕೇಳ್ರಿ ನಾ ಏನ್ ಮಾಡವ? ನಿನ್ನ ಈ ಉರಿಗಣ್ಣಿಗೆ ಅಂಜು ಮಗ ಅಲ್ಲ. ಅಲೆ ಹೆಣ್ಣೆ ಶಿವನ ಉರಿಗನ್ನೆ, ಎಲೆ ಹೆಣ್ಣೆ ಶಿವನ ಉರಿಗನ್ನೆ, ನಿನ್ನೂ ಅದಾವ ಭಾಳ, ನೀ ಅದಿ ಭಾಳ ಜವಾರಿ ಹೆಣ್ಣೆ, ಅದಕ್ಕಾಗಿ ನಿನ್ನ ಮ್ಯಾಲ ಐತು ಒಂದು ನಂದು ಕಣ್ಣೆ.
ಏನು
ಹುಡುಗಿ ನೀ ಯಾರ ಇನ್ನು ಅನ್ನೆ?
ಒಂಟಿ ಅಕ್ಷರಲೆ ಕರೆದ್ರ ಮುರಿತೈತಿ ನಿನ್ನ ಸೊಂಟ ಹುಡುಗ. ನಮ್ಮಪ್ಪದನ ಬಾಳ ಎಡಬಟ್ಟ.
ನಿಮ್ಮಪ್ಪ ನಿಮ್ಮಪ್ಪ ಯಾರವನು? ಸಂಗೊಳ್ಳಿ ರಾಯಣ್ಣನು, ಸಿಂಧೂರು ಲಕ್ಷ್ಮಣ್ಣು, ಯಾರವು?
ಪೈಲ್ವಾನ್ ಪೈಲ್ವಾನ್ ಮುರುಗೇಶ್ ಮುರುಗೇಶ್ ನಮ್ಮಪ್ಪ.
ಪೈಲ್ವಾನ್ ಹಾ, ಮೊನ್ನೆ ಗದಾ ತಗೊಂಡ ಅವೇನ?
ಆ ಡಿಂಗಾದ ಮನುಷ್ಯ
ಹಾ ಹಾ,
ಅವನ ನಮ್ಮಪ್ಪ.
ಮುರುಗೇಶಿ ಅಲ ಮುರುಗೇಶಿ ಪಡಪೋಸಿ ಅಂಡರ್ ಬೇವರ್ಸಿ, ಎಲ್ಲಿ ಇಟ್ಟಿದ್ದೋ ಇದನ್ನು ಸೋಸಿ.
ಹೌದು, Correct ಐತಿ ಟಾಟಾ.
ನೀ ಟಾಟಾ ಅನ್ಬೇಡ, ಟಾಟಾ ಅನ್ಬೇಡ, ನಿಂದೈತಿ ಭಾರಿ ಸಾಟ.
ಯಾಕ
ಟಾಟಾ ಅನ್ಬೇಡ, ಭಾಳ ಭಾರಿ ಐತಿ ನಿನ್ನ ಸಾಟ. ನಿನ್ನ ಮೈ ಮಾಟ ತುಂಬೈತಿ ನನ್ನ ಕಣ್ಣಾಗ. ಅದಕ್ಕಾಗಿ ದಿನ ನಮ್ಮ ಅಂಗಡಿ ಮುಂದೆ ನಿನ್ನ ಪರದಾಟ. ನೀ ಹ್ಞೂ ಅಂದ್ರ ನಾಳೆ ಮಾಡಾಕ ಬರ್ತಾನ ನಿಮ್ಮ ಖಾನಾವಳ್ಯಾಗ ಚಪಾತಿ ಮಾಡಾಕ.
ಹ್ಞೂ ಅಂದ್ರ ಏನ ಬರ್ಬೇಡ ನೀ ಅಲ್ಲಿ ಸನೇಕ ಬಂದಂದ್ರ ಆಗ್ತೈತಿ ಬಡದಾಟ.
ಆ
ಹಾ ಬಡದಾಟ ಆಗ್ತೈತಿ.
ಹಾ
ಹೌದು ಅಂದಂಗ ಮಾಲಕನ ಅಂಗಡಿ ಒಳಗ ಬಜ್ಜಿ ನೀನ ಮಾಡ್ತೀಯನ?
ಬಜ್ಜಿ ಮಾಡೋದತ್ತೇನು ಸಂಶಯ ಐತೆ ನಿನಗ?
ಹ್ಞೂ ಮತ್ತ ಹಂಗ ಕಾಣ್ಸಕತ್ತಿಲ್ಲ ಅದಕ್ಕ.
ನೋಡಿಲಿ, ಘಟಪ್ರಭಾದಿಂದ ಎಣ್ಣೆ ತರಿಸಿ, ಕುರ್ಬ್ಯಾಟದಿಂದ ಹಿಟ್ಟು ತರಿಸಿ, ಕಟ್ಟಿಕಾರ ಸಾವುಕಾರ ಹೊಲದಾಗಿನ ಆರು ಇಂಚ ಏನ ಮೆಣಸಿನಕಾಯಿ ತರಿಸಿ ಒಮ್ಮೆ ಕರದ ಎಣ್ಣೆಯಾಗ ಬಿಟ್ನಿ ಬಾಯಾಗಿಟ್ರ ಗುಳಮ್ಮತ್ತ ನುಂಗಿರ್ಬೇಕು.
ಏನ ಹೌದು ಏನ ಹೌದಾ? ನೀ ಇಷ್ಟು ಹೇಳಕತ್ತಿ ಅಂದಿಂದ ನಮ್ಮ ಅಪ್ಪಗೆ ನಾನು ಹೇಳಿ ನಮ್ಮ ಕಾನ ಒಳಗೆ ಬಜ್ಜಿ ಮಾಡಕ ನಿನ್ನ ಇಟ್ಕೋತೀನಿ.
ಬಜ್ಜಿ ಮಾಡಾಕಂದೆ ಆಯ್ತು.
ಹಾ ಮತ್ ನೀ ಎದಕ್ ಮಾಡಿದ್ದಿ?
ನಿಮ್ಮ ಖಾನಾವಳಿ ಕೂಡ ಅದ್ರ ಜೋಡಿ ನಿಮ್ಮ ಹೋಟೆಲ್ನು ಕೂಡ ಏನ ಎರಡು ಪದ್ಧತಿರಿ ನಡ್ಸ್ಕೊಂಡು ಹೋಗ್ಕೊನು,
ಹ್ಞೂ ಏನ
ಹೋಟೆಲ ಮತ್ತು ಖಾನಾವಳಿ. ಹಾಂ ಹಾಂ ಮತ್ತು ಕೊಳ್ಳಾಗ ತಾಳಿ ಬೇರೆ ಇಲ್ಲ, ಅದಕ್ಕೆ ಕೇಳಿ ನಾನು.
ಹೆಂಗಂದೆ? ನೋಡ ಹುಡುಗ ನೋಡ ಹುಡುಗ, ನೀ ಏನ್ರ ಸಣ್ಣಗ ನಮ್ಮನೆ ಬಾಗಿಲು ಹತ್ತಾಕತ್ತೆ ಅಂದ್ರ ನಮ್ಮಪ್ಪ ಮೊದಲ ಬಾಳ ಬೆಂಕಿ ಅದಾನ. ಯಾಕಂದ್ರ ಆಮೇಲೆ ನಿನ್ನ ನಮ್ಮ ಹೊಲ್ದಾಗ ಹಸ್ತನ ಕರ್ಕೆ ಕೆತ್ತಾಕ.
ಏನು ಕೆರ್ಕಿ ಕತ್ರ ಕೆತ್ತವಲ್ಲ ಅಕ್ಕ, ಯಾಕಂದ್ರ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರ. ಒಂದು ಮಾತು ಬೇದ್ರೆ ಬೇಯ್ತಾನೆ, ಏನು ಮಾಡೋದೈತಿ?
ಅಂದ್ರ ಮಗ ಸಣ್ಣಗ ಒಳಗ ಬರಾಕತ್ತಿ ನೀನು.
ಯಾ ಒಳಗಿನ ಇನ್ನು ಸಂಭಾಳಿಸ್ಕೊಂಡು ಹೋದಾಗ ನಮ್ಮದು ಕೆಲಸ ಆಗುತ್ತಲ್ಲ.
ಹೌದನ?
ಹ್ಞೂ.
ಹಾ ಮತ್ತೆ ತಡ ಮಾಡ್ತೀರಿ ರಾಜ? ಇದ ಹುರುಪ್ನ್ಯಾಗ ಹೊಡಿ ಒಂಬತ್ತೆ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. One two three four.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾನಿನ್ನ ಬಿಡೋದಿಲ್ಲ. ಕಾಲೇಜು ತುಂಬ ಓಡಾಡಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರೆಯುತ್ತೇನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನದಾಗ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನದಾಗ ಹೂವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಂತನ ಅಂಗಾರ ಮುಟ್ಟುತ್ತನ ನಾನಿನ್ನ ಬಿಡುವುದಿಲ್ಲ. ಬಡಚಿನ ಮಲ್ಲಿಗೆ ಗೋಕಾಕ ಪೊಲೀಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಲ್ಲಗಾಮಿ ತುಂಬ ತಿಂದದ ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದು ಎಲ್ಲ ಹಂಗಸನ ಅಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಂಟಿದಿ ನನಗ ಅನ್ನತೈತಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತೈತಿ ನಿಂತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ. ಬಾಳತನ ಬರಸರ ನಿನ್ನ ಹೆಸರಾಗ ಕುಲುಬನಗ ನಾಡಿಗಿ. ಬಕ್ಕಲ್ದ ಹೋಂದು ಒಪ್ಪಿಕೊಂಡಿನ ಮದುವೆಯ ಬಾಡಿಗೆ. ಎಂದರ ಬರ್ತಿ ನಿನ್ನ ಮದುವೆಗೆ ಗಾಡಿಗೆ ನಾ ಬಡಗಿ. ಕಾಶ್ಮೀರ ಗಳಗಳ ಬಿದ್ದರು ಹೊಳಿತೈತೆ ನಿನ್ನ ಕಣ್ಕಾಡಿಗೆ. ಜೀವನದಾಗ ಎಳಬ ನಂಗಾಗೆ ಹೋದಿ. ಗುಳ್ದಳಿ ಗುಂಡ ನೋಡಿ ಬಂದ ಬಡದಂಗ ಸತ್ತೈತಿ. ಗುಳ್ದಳಿ ಗುಂಡ ನೋಡಿ ಎದೆಯ ಸತ್ತೈತಿ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾರ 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 ಲಾರ.
ಅಜ್ಜ ಅಜ್ಜ
ಏ ಗಾಡಿ ತರ್ಸ್ರಿ, ಗಾಡಿ ಧಾರವಾಡದ.
ಅಜ್ಜ ಅಜ್ಜ. ಏನಪ್ಪ ಅವನವನ ಕಾಗಿ ಮಣಿ ಕರಿ ನಾಯಿ ಬೌ ಬೌ ಬೌ. ಅಜ್ಜ ಅಜ್ಜ ಅಜ್ಜ.
ಏಯಪ್ಪ, ನಾನಪ್ಪ ನಿನ್ನ ಮಗಳು.
ನಿಮ್ಮ ಅವನ ನೀನ ಹೋಗೋ ನೀನ, ನಾ ಕ್ಯಾಟ್ ಬಾಳ ನೀನುವ.
ಯವ್ವ ಬಾ ಖುಷಿ. ಹೌದು.
ನಾ ಹೇಳಿ ಸಂಧಿ ಮಣಿ ಚಂದ ನಾಯಿ ಕಡಿಯಾಕ ಬಂದೈತೆ.
ಹ್ಞೂ,
ಐಜಿ ಬಿಟ್ಟಿ ನಿಮ್ಮ ಅವನ ನಿಮ್ಮ ಇಲ್ಲೇ ಮಾಡಕತ್ತೀವೋ ನಿಮ್ಮ ಅವನು.
ಅದಕ್ಕೇನಾಗೈತೆ ಯಪ್ಪ, ಗಟ್ಟಿ ಮುಟ್ಟಿನ ಐತಲ್ಲ ನನ್ನ ಚೀಲ.
ಎಲ್ಲೋ ಮೂಲ್ಯಾಗ ಒಂದು ಸ್ವಲ್ಪ ಹರ್ಕೊಂಡಂಗ ಕಣಕತೈತಿ.
ಹರಿದಿಲ್ಲ ನಿನ್ನ ಕಂಟೆ ಹುಟ್ಟದವನ ಆಗ ನೋಡಲ್ಲ, ಗಟ್ಟಿ ಮುಟ್ಟೈತಿ.
ನಿನ್ನವನ ಗೈಟೆ ಐತ ಅಂತೇಳಿ ಎಂತ ಸುಳಿ ಮಕ್ಕಳ ಕೈಯಾಗ ನೀ ಸಿಕ್ಕಂದ್ರ ಹುಚ್ಚನ ಇರ್ತಾವಲ್ಲ. ಹಿಟ್ಟಿನ ಚೀಲ ನಾ ಹರಿದಂಗ ಮಾಡಿ ನೀನು ಚೀಲ ಹರಿದು ಬಿಡ್ತಾವ, ಹುಷಾರು.
ಯಪ್ಪ
ಈಗ ನನಗಂತಿ ಕನ್ಫರ್ಮ್ ಆತು ಹಂಡ್ರೆಡ್ ಪರ್ಸೆಂಟ್ ಹುಚ್ಚನಾಯಿ ಕಡದೈತಿ ಅವಂಗ.
ಯಾಕನ? ಯಾರಿಗೆ?
ಹೆಂಗ ಯಾರಿಗಂದ್ರೆ ಏನೇ ಹೇಳೋದ ಮತ್ತ ಅಲ್ಲಿ ಸಿಕ್ ಸಿಕ್ಕಂಗ ಮಾತಾಡತಾನ ಅವ, ಹಂಗ ಮಾಡ್ತಾವ, ಯಾರು ಬೇಕಾದವ್ರನ್ನ ಕಡಿತಾವ.
ಏ ಯಾಕೆ ಹೋಮರ್ರೆ ಹೆಂಗ್ ಮಾತಾಡಕತ್ತೀನಿ ನೀನು? ಅವನವನ ನಮ್ಮಪ್ಪ ನೋಡ್ರಿ ಹೆಂಗದ ನಿನ್ನ. ಯಪ್ಪ ಇಂಥವ್ರಿಗೆಲ್ಲ ಹೆದರಕ್ಕೆಲ್ಲ ನಾನು.
ಆ
ಹಾ
ಶಟ್ರ ಶಟ್ರ ಏ ಓ ಅಲ್ರಿ, ರಾತ್ರಿ ಹಿಂಗ ನಾಯಿಗಳು ಒದರ್ತಾವ್ರಿ, ಹಂಗ ಮಾಡ್ಬ್ಯಾಡ್ರು.
ನೀ ಏನು ಬಾಯಲ್ಲಿ ಅಡವೆಗಿಂದ ಬಂದೇನ? ಅಡವೆಗಿಂದ ಏನು ಹಿಂಗ ಕಿಸ್ಕೊಳತ್ತೀಯ?
ಯಪ್ಪ ಏನ್ ಮಾತಾಡಕತ್ತೀವ ಯಪ್ಪ, ಏನಾಗೇಕಂತ ಮಾತಾಡಕತ್ತಿದಿ?
ಏನು ಇವ್ ನೋಡ್ರ
ಏನಾಗೈತಿ? ನಿಶೆ ಆಗೈತಿ.
ಇವ್
ಫುಲ್ ಆಗೈತಿ, ಅದ್ರಾಗ ಏನೈತಿ?
ಅದ್ರಾಗಿನ ನಾ
ಯವ್ವ
ಹೌದ,
ನೀರ್ ನೀರ್ ಕಡಿಮೆ ಹಾಕಿದ ನೀವು,
ಯವ್ವ
ಇಲ್ಲ ಧೈರ್ಯ ಬರ್ಬೇಕ ಬ್ಯಾಡ
ಎಗ್ದಮ್ ತಗೊಂಡೈತಿ ಅವನು.
ಯವ್ವ ನಿಮ್ಮವನ ಏಳ್ರಾಗ ಹುಡಿಕಿನ ದಿನ ಮುಟ್ಟಿಲ್ನಿ ಅಂದ್ರ ಅವ ಅಡವ್ಯಾಗಿಂದ ಬಂದಾನ.
ಒಂದಿಟ್ಟು. ಓ ಹೌದಾ?
ಇಲ್ಲ ಇಲ್ಲಿ ಗೊತ್ತಾಗಲ್ಲ, ಈ ಮಂದಿ ಜನರು ಇಲ್ಲ ಅವಂಗ.
ಸೊರ್
ಅಂದ್ರ ನನಗ ನಿಶೆ ಐತತ ನಾವು.
ಸೊರ್ನಿನ ಇಲ್ಲ ನಮ್ಮಪ್ಪಗ. ಹೌದಾ?
ಹಾ
ಏಪ ನೀವು ಎಲ್ಲ ಹಿಂಗ ಕುಡಿಯಾತಿರ ಅಂತೇಳಿ ಸಿದ್ದರಾಮಯ್ಯ ಹತ್ತತ್ತು ರೂಪಾಯಿ ಹೆಚ್ಚು ಮಾಡತ್ತಾನ ದೇವ್ರ, ಕಡಿಮೆ ಮಾಡ್ರಿ ಅದನ್ನು.
ಹಾ, ಅವ ಹತ್ತು ರೂಪಾಯಿ ಅದಕ್ಕೆ ಖರ್ಚು ಮಾಡತ್ತಾನ ತಿಳ್ಕೊರ ಹುಡ್ಗ.
ಎರಡು ಸಾವಿರ ಕೊಟ್ಟಾನ ಅದಕ್ಕ.
ಹಾ,
ಅದಿರ್ಲಿಕ್ಕಂದ್ರ ಕೆಲಸನ ಇಲ್ಲ ನಮ್ಮ ಅಪ್ಪಗ.
ಮತ್ತೇನ ಅವ್ರ ತಂದು ಮನ್ಯಾಗ ಇಟ್ಟಿರ್ತಾರೋ ಆ ಡಬ್ಬೆ ಏನ್ ತೊಗೊಂಡು ಹೋಗೋದು, ಮತ್ತೆ ಅವಂಗ ಕೊಡೋದು.
ಅದ್ರ ಕೆಲಸ ಮುಂದೆ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ಹೌದು ಬಸ್ ಹುಲಿಯ.
ಹೌದಾ ಹುಲಿಯ? ಫುಲ್ ಬಿರುಸೈತ್ ನಮ್ಮ ಹುಲಿ.
ಹೌದು ಹುಲಿಯ. ಮಾವ ನಿನ್ನ ಮಗಳ ಹಂತಕ್ಕೇನೈತಿ ಏನೈತಿ ಅಂತದೇನೈತಿ?
ಪದಕ ಐತಿ ಬಂಗಾರ ಪದಕ ಐತಿ.
ನಮ್ಮಪ್ಪ ಅಂಟಿ ಪದಕ ನೋಡ್ಯಾನ. ನಿನ್ನವನ
ಹ್ಮ್
ಮಾಡಂಗಿಲ್ಲ ಯಪ್ಪ.
ನೇರ ನಿಂದರ ಆಯ್ಲೆ.
ಕುಡಿದ್ರ ಅವನವನ ಸ್ಟೆಬಲ್ ಸ್ಟೆಬಲ್ ಇರ್ಬೇಕ.
ಹಾ, ಯಾವ
ಒಟ್ಟ ಅಳಗ್ಯಾಡಬಾರ್ದು ಹಿಂಗೆಲ್ಲ.
ಏಕೆ ಹೀಗಾಯ್ತ ನಾನು ಕಾಣೇನು, ಪ್ರೀತಿ ಮನದಲ್ಲಿ ಹೀಗೆ ಮೂಡಿತೋ ಈ ನೋಟದಲ್ಲಿ ಅದು ಏನಿದೆಯೋ ತುಟಿಯನ್ ಸಿಹಿಜೇನಿದೆಯೋ ನೀಲಿ ಬಾನಲಿ ತೇಲಿ ಹೋದೆ ನಾನು ಈ ಮನ, ನೀನು ಎನಿಸಿದ ತುಂಬಿಯ ಹಾಗೆ ನನ್ನ ಈ ಮನ ಏಕೆ ಹೀಗಾಯ್ತೋ?
ಕಟ್ಟುಮುಟ್ಟಿ ಐತಿ ನೋಡ್
ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
हमें तो लूट लिया मिलके हुस्न वालों ने, गोरे गोरे गालों ने, काले काले बालों ने। हमें तो लूट लिया मिलके हुस्न वालों ने, काले काले बालों ने, गोरे गोरे गालों ने। ನನ್ನ ನಿನ್ನ ಭೇಟಿಯಾದ ಮೊದಲ ಹಳದ ತಂಡ್ಯಾಗ ಆಗ ನೀ ಎದ್ದ ಬಂದಿ ಮುಂಜಾನೆ ತಂಡ್ಯಾಗ. ನನ್ನ ನಿನ್ನ ಭೇಟಿಯಾದ ಎಲ್ಲ ಊರ ಮಂಜಾಗ, ನನ್ನ ನನ್ನ ಪ್ರೀತಿ ತಿಳಿದ ಎಲ್ಲ ಊರ ಮಂಜಾಗ. ನಿಮ್ಮಪ್ಪ ನೋಡಿ ಕಿಸಿ
ಆ
ಅಲ್ಲ ಕೆಂಪ ಮಾಡ್ಯಾನ ಕೆಂಪ ಗನ್ನ.
ಹೌದಾ?
हमें तो लूट लिया मिलके उसने वालों ने, गोरे गोरे गालों
ऐसे दीवानगी देखी नहीं कहीं मैंने, इसलिए जाने जाना दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया। ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ, ಮಾವ ನೀನಿಲ್ಲದೆ ಮೇಘ ಬಂದ್ರು ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕು ನಿನ್ನ, ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕು ನಿನ್ನ.
मेरी सपनों की रानी कब आएगी तू, मुझे मुस्तानी कब कब आएगी तू, चलिया तू चलिया, चलिया तू चलिया।
ಪ್ಯಾರ್ಗೆ ಆಗ್ಬಿಟ್ಟೈತೆ ಹೋ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ,
ಜಾನ್ಗೆ ಹೋಗ್ಬಿಟ್ಟತೆ ನಂಬಿಕೆ, ಜಾನ್ಗೆ ಹೋಗ್ಬಿಟ್ಟತೆ,
ಸಣ್ಣ ಪಿನ್ನ ಸಹಿತ ಇಲ್ಲ ನಮ್ದಕ್ಕೆ, ಜಿಂದಗಿನೂ ಬರ್ತಾ ಇಲ್ಲ ನಮ್ದಕ್ಕೆ,
ಜಿಂದಗಿನೇ ಹಾಳಾಗ್ಬಿಟ್ಟತೆ,
ಪ್ಯಾರ್ಗೆ ಆಗ್ಬಿಟ್ಟೈತೆ ಹೋ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗ್ಬಿಟ್ಟತೆ ನಂಬಿಕೆ, ಜಾನ್ಗೆ ಹೋಗ್ಬಿಟ್ಟತೆ.
ಮತ್ತೆ ನಾವು ನೋಡಿ ಇದ ಹೊರಪ್ನಾಗ ಹೊಡಿ ಒಂಬತ್ತು.
ಏ ನಿಮ್ಮ ಅವನ ಒಂಬತ್ತರ ಇಪ್ಪತ್ತರ ಬಿಡಲ್ಲ.
ಹೌದಾ?
ಪ್ಯಾರ್ಗೆ ಹೋತಾ ಹೈ ಪಾತಾ ಹೈ ಬೇಡ.
ಹಾ ಕಿತ್ತ ಕಿತ್ತ
हमको तुमको प्यार के होता है. ನಡೋ ನಿಮ್ಮ ಅವ್ನ ನಳಿ ಹೂನು
ಹೋಗೋಣ ಅಯ್ಯಪ್ಪ, ಹೋಗೋಣ ಅಯ್ಯಪ್ಪ. ಹಂಗಾದ್ರ ಬಾ ಬಾ ಅಯ್ಯಪ್ಪ ಹೋಗೋಣ.
ಹೂನು ಕಚ್ಚಾ ಬೇಕು.
ಹೋಗ್ ಬರ್ತೀನ್ರಿ.
ನೀವು ಬರುದು ನನಗ ತಿಳಿತಲ್ಲ,
ನೀ ಬಂದ್ರೆ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಏ ರಚ್ಚು ನೀ ಹಗರಿಲ್ಲ, ಏ ರಚ್ಚು ನೀ ಹಗರಿಲ್ಲ, ಇಡೀ ಸಿಂಧಿ ಕುರ್ಬೆಟ್ಟ ಹುಡುಗರ ಕಣ್ಣ ನಿನ್ನ ಮ್ಯಾಲ. One two three four. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಏ ಹುಡುಗಿ ನೀ ಹಗರಿಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ.
ಬಾಬಾ ಯಪ್ಪ ಹೋಗೋಣ ಬಾ.
ನಿಮ್ಮ ಅವನ.
ಬಾ.
ಅಲ್ಲ ಶೆಟ್ಟಿ, ಕೊಟ್ಟಲ್ಲೋ ನನಗೆ ಕೈ.
ಖಾಲಿ ಮಾಡ್ಕೋಬೇಡಪ್ಪ ಹುಡುಗ ನಿನ್ನ ಬಜೆಟ.
ಬಜೆಟ ಚಟ್ನಿ ಬಜೆಟ್ ಅಲ್ಲೋಪ, ಬಜೆಟ ಖಾಲಿ ಮಾಡಬೇಡ ನಿನ್ನ ಚಟ್ನಿ ಬಕೆಟ. ಆದ ಇನ್ನು ಒಟ್ಟ ಖಾಲಿನ ಆಗೋದಿಲ್ಲ ಅದು. ಹಾಂ ಹೇಳಪ್ಪ, ನೀ ಯಾಕೆ ಬಂದಿ ಇಲ್ಲಿ ಸಿಪು ಜಾಕ ಕೈ ಹಿಡಿಬಿಟ್ಟಂಗ?
ನಾ ನಾ ಹೊಡ್ಕಾಕ ಬಂದೇನಪ್ಪ ನರಿ ಅಲ್ಲಲ್ಲಿ, ಇಲ್ಲಿ ನಾ ಹೊಡ್ಕಾಕ ಬಂದನ ಹರಿ.
ಹಂಗಾರ ಒಂದು ಹೊರಿ ಹರಿ,
ಹಂಗಾರ ತಿಂತಿಪ್ಪ ಮಗನ ಮಣ್ಣ.
ನೀ ನನ್ನ ಜೋಡಿ ಇರೋದು ಕಟ್ಕೊಳಕ್ ಹೋಗ್ಬೇಡ ಹೇಳ್ತನ, ಒಟ್ಟ ಇರೋದು ಕಟ್ಕೋಬೇಡ. ಯಾಕಂದ್ರೆ ನಾವೊಮ್ಮೆ ಮನಸ್ಸು ಮಾಡಿದ್ವು ಅದು ನಮ್ಗೆ ಬೇಕೇ ಬೇಕು. ಮತ್ತು ನೀ ಹಿಂಗೆ ನಡು ಏನ್ರ ಮಾಡಕೈತ ನೋಡ, ಮತ್ತು ನಾ ಮದ್ವೆ ನಿನಗೆ ಮಾಡಿಸ್ತನೋ, ಫಸ್ಟ್ ನೈಟ್ ನಾ ಮಾಡಿಸ್ಕೊತೀನಿ. ಮತ್ತು
ಹಂಗಾರ ನಡಿಪ ಹರಿಪ್ರಿಯ ಹೋಟೆಲ್ಗೆ ಹೋಗೋಣ.
ಹಾ, ಹರಿಪ್ರಿಯ ಹೋಟೆಲ್ಗೆ ಹೋಗೋಣ.
ಕುಚುಕು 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 ಹೇ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣ್ಣು ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು. ಹೇ ಗೆಳೆಯ ಜೀವದ ಗೆಳೆಯ, ನಿಂಗೆ ಶಾನೆ ಕೋಪಕನು ಕೋಪಕ್ಕೋ ಒಂದು ಕೈ ಪ್ರೀತಿ ವಾಸಿಕನು. ಕಲಾ ಪ್ರೇಮಿಗಳಾದಂತ.